ಗ್ರಾಮ ಆಡಳಿತ ಅಧಿಕಾರಿಗಳ ಮುಷ್ಕರ ಮೂಲಭೂತ ಸೌಕರ್ಯ ಸೇರಿದಂತೆ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹ. ತಮ್ಮ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಗ್ರಾಮಾಡಳಿತ ಅಧಿಕಾರಿಗಳು ನಗರ ತಾಲೂಕು ಕಚೇರಿ ಮುಂಭಾಗ ಸೆಪ್ಟೆಂಬರ್ 26ರಿಂದ ಎಲ್ಲಾ ಬಗೆಯ ಮೊಬೈಲ್ ಆಪ್ ಹಾಗೂ ವೆಬ್ ಅಪ್ಲಿಕೇಶನ್ಗಳನ್ನು ಸ್ಥಗಿತಗೊಳಿಸುವ ಮೂಲಕ ಗ್ರಾಮ ಆಡಳಿತಾಧಿಕಾರಿಗಳು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಮುಂದಾಗಿದ್ದಾರೆ. ರಾಜ್ಯವ್ಯಾಪಿ ಆಡಳಿತಾಧಿಕಾರಿಗಳು ತಮ್ಮ ಸಮೂಹ ಬೇಡಿಕೆಗಳನ್ನು ಈಡೇರಿಸಿ ಉತ್ತಮ ಮತ್ತು ಗುಣಮಟ್ಟದ ರೀತಿಯಲ್ಲಿ ಸಾರ್ವಜನಿಕ ಮತ್ತು ಸರ್ಕಾರಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸಲು ಅನುವು ಮಾಡಿಕೊಡಬೇಕೆಂದು ಆಗ್ರಹಿಸಿ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಈ ಕುರಿತು ತಾಲೂಕು ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ಅಧ್ಯಕ್ಷ ಶ್ರೀಮಂತ ಮಾತನಾಡಿ, ಗ್ರಾಮ ಆಡಳಿತಾಧಿಕಾರಿಗಳು ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದೇವೆ. ಸೂಕ್ತ ನಿಗದಿತ ಕಚೇರಿ ಇಲ್ಲ. ಕರ್ತವ್ಯ ನಿರ್ವಹಿಸಲು ಅಗತ್ಯ ಮೊಬೈಲ್, ಲ್ಯಾಪ್ಟಾಪ್, ಇಂಟರ್ನೆಟ್ ವ್ಯವಸ್ಥೆ ಸೇರಿದಂತೆ ಯಾವ ಸೌಲಭ್ಯಗಳು ಸೂಕ್ತ ಸಮಯದಲ್ಲಿ ದೊರೆಯುತ್ತಿಲ್ಲ. ಅತ್ಯಂತ ಒತ್ತಡದ ಪರಿಸ್ಥಿತಿಯಲ್ಲಿ ನಾವು ಕರ್ತವ್ಯವನ್ನ ನಿರ್ವಹಿಸುತ್ತಿದ್ದೇವೆ. ಸರ್ಕಾರಿ ಕೆಲಸ ಮಾಡಲು ನಾವು ಸದಾ ಸಿದ್ಧ. ಆದರೆ ಸೂಕ್ತ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವಲ್ಲಿ ಸರ್ಕಾರ ಮುಂದಾಗಬೇಕಿದೆ. ಸೂಕ್ತ ಸೌಲಭ್ಯ ಕಲ್ಪಿಸುವವರೆಗೂ ನಮ್ಮ ಮುಷ್ಕರ ನಿಲ್ಲಿಸುವುದಿಲ್ಲ. ರಾಜ್ಯಾದ್ಯಂತ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಮುಷ್ಕರಕ್ಕೆ ಮುಂದಾಗಿದ್ದು, ಸರ್ಕಾರ ಈ ಕೂಡಲೇ ಎಚ್ಚೆತ್ತು ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿದರು.
ಸರ್ ನಮಸ್ತೆ, ನಾನು ದೊಡ್ಡಬಳ್ಳಾಪುರ ತಾಲೂಕಿನ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ಅಧ್ಯಕ್ಷ ಶ್ರೀಮಂತ್ ಅಂತೇಳಿ. ನಮಗೆ ಕೆಲಸ ಮಾಡೋಕ್ಕೆ ಮೂಲಭೂತ ಸೌಕರ್ಯ ಇಲ್ಲ. ಮೂಲಭೂತ ಸೌಕರ್ಯ ಅಂದರೆ ಎಲ್ಲ ಮೊಬೈಲ್ ಆ್ಯಪು ಮತ್ತು ಎಲ್ಲ ಕೆಲಸ ಮಾಡಂತಾರೆ. ಅಂದರೆ ಸ್ಟೆಪ್ ಬೈ ಸ್ಟೆಪ್ ಕೆಲಸ ಕೊಡ್ತಾಯಿಲ್ಲ ನಮಗೆ. ಹೀಗಾಗಿರೋದ್ರಿಂದ ನಾವು ಎಲ್ಲ ನಮ್ಮ ರಾಜ್ಯ ಸಂಘದ ಅಧ್ಯಕ್ಷರಿಂದ ನಾವು ಎಲ್ಲ ಥ್ರೂ ಔಟ್ ಕರ್ನಾಟಕನೇ ಸ್ಟ್ರೈಕ್ ಮಾಡ್ತಾಯಿದ್ದೀವಿ. ಕೆಲಸದ ಒತ್ತಡ, ಮೂಲಭೂತ ಸೌಕರ್ಯ ಇಲ್ಲ ನಮಗೆ. ಈ ಮೂಲಭೂತ ಸೌಕರ್ಯ ದೊರಕುವರೆಗೂ ನಾವು ಕಂಟಿನ್ಯೂ ಸ್ಟ್ರೈಕ್ ಮಾಡ್ತಾನೆ ಇರ್ತೀವಿ. ಅದಕ್ಕೋಸ್ಕರ ನಾವು ಸ್ಟ್ರೈಕ್ ಮಾಡ್ತಾಯಿದ್ದೀವಿ. ಮೂಲಭೂತ ಸೌಕರ್ಯ ಏನಪ್ಪ ಅಂದ್ರೆ ಸಂಯೋಜನೆ ಆ್ಯಪು, ಆಮೇಲೆ ಆಫೀಸು, ಆಧಾರ್ ಸೀಡಿಂಗು, ಲ್ಯಾಂಡು, ಬಗರ್ ಹುಕುಮು, ಹಕ್ಕುಪತ್ರ, ನಮೂನೆ 1 to 5, ಪಾವತಿ ಆಂದೋಲನ, ಬೆಳೆ ಕಟಾವು, ಡಿಜಿಟಲ್ ನವೋದಯ, ಗರುಡ ಆ್ಯಪು, ಭೂಮಿ ಎಲೆಕ್ಷನ್ ಕೆಲಸ, ಮತ್ತು ವೋಟ್ರ ಹೆಲ್ಪ್ಲೈನು, ಬೆಳೆ ಸಮೀಕ್ಷೆ, PM ಕಿಸಾನು, ಕೃಷಿ ಗಣತಿ, ನೀರಾವರಿ ಗಣತಿ, ಇವು ಇಷ್ಟು ಕೆಲಸ ಮಾಡೋಕ್ಕೆ ನಮಗೆ ಏನೂ ಮೂಲಭೂತ ಸೌಕರ್ಯ ಇಲ್ಲ. ಸರ್ಕಾರದಿಂದ ಯಾವುದು ನಮಗೆ ಅನುಮತಿ ಕೊಟ್ಟಿಲ್ಲ. ಒಂದು ಆಫೀಸ್ ಆಗಲಿ, ಒಂದು ಆಫೀಸ್ ಇಲ್ಲ, ಆಮೇಲೆ ಕುಂತ್ಕೊಳ್ಳೋಕೆ ಚೇರ್ ಇಲ್ಲ, ಆಮೇಲೆ ನಮಗೆ ಮೊಬೈಲ್ ಇಲ್ಲ. ಬರೀ ಕೆಲಸ ಮಾಡಂತಾರೆ, ಕೆಲಸ ಮಾಡತ್ತೆ, ರಜಾ ಅನ್ನೋದೇ ನಮಗಿಲ್ಲ. ಈ ನಾನು 2017ರಿಂದ ನಾನು ನೋಡ್ತಾ ಇದ್ದೀನಿ ವಿಲೇಜ್ ಅಕೌಂಟೆಂಟಾಗಿ. ಎರಡು ಅಲ್ಲಿಂದ ನಮಗೆ ಈ ಆಪ್ ಯಾವುದು ಸೌಲಭ್ಯನೇ ದೊರಕ್ತಿಲ್ಲ. ಆಮೇಲೆ ರಜಾ, ಈ ರಜಾಗಳು ಬರ್ತಾವೆ, ಸಂಡೇ, ಸೆಕೆಂಡ್ ಸ್ಯಾಟರ್ಡೇ, ಸಂಡೇ ಆ ಟೈಮಲ್ಲಿ ನಮ್ಗೆ ರಜಾ ಬಂದ ನಾವು ರೆಸ್ಟ್ ತೊಗೊಳ್ಳೋ ಅಂದರೆ ಆರಾಮಾಗಿ ಇರೋನು, ಹೆಂಡ್ರು ಮಕ್ಳ ಜೊತೆ ಇರೋನು ಅಂತಂದರೆ ಅದಕ್ಕೂ ನಮಗೆ ರಜೆ ಇಲ್ಲ. ನಮ್ಗೆ ಸರ್ಕಾರಿ ರಜೆ ಇರೋದಕ್ಕೂ ರಜೆ ಕೊಟ್ಟಿಲ್ಲ. ಹೀಗಾಗಿ ನಮಗೆ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ತುಂಬ ಸಮಸ್ಯೆ ಆಗಿದೆ. ಈ ಸಮಸ್ಯೆ ನೋವು ಸಖತ್ ನೋವು ಉಂಟಾಗಿದೆ. ಈ ಎಲ್ಲ ನಾವು ಮೆಮೊರಂಡಮ್ ಎಲ್ಲ ನಮ್ಮ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರಿಗೂ ನಾವು ಇದು ಮನವಿ ಸಲ್ಲಿಸಿದ್ದೀವಿ. ಪ್ರಿನ್ಸಿಪಾಲ್ ಸೆಕ್ರೆಟ್ರಿಗೂ ಮನವಿ ಸಲ್ಲಿಸಿವಿ. ನಮ್ಮ DC Saheb ಎಲ್ರಿಗೂ ಸಲ್ಲಿಸಿದ್ದೀವಿ. ನಮಗೆ DC ಸಾಹೇಬ್ರು ಎಲ್ಲ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ DC ಸಾಹೇಬ್ರಾಯ್ತು, ತಹಸೀಲ್ದಾರ್ ಸಾಹೇಬ್ರಾಯ್ತು, ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಎಲ್ಲರಿಗೂ ಕೆಲಸ ಒತ್ತಡ ಇದೆ. ಇದ್ರಗೋಸ್ಕರ ನಾವು ಈಗ ನಮ್ಮ ಕೆಲಸ ಒತ್ತಡ ಇರೋದ್ರಿಂದ ಈ ಕೆಲಸನ ನಮಗೆ ಕೆಲಸ ಮಾಡ್ತೀವಿ, ಇಲ್ಲ ಅಂತಿಲ್ಲ. ಈ ಮೂಲಭೂತ ಸೌಕರ್ಯ ಕಲ್ಪಿಸಿಕೊಟ್ರೆ ನಾವು ಕೆಲಸ ಮಾಡೇ ಮಾಡ್ತೀವಿ. ನಾವು ಹೆಣ ಹೊರಕ್ಕೆ ಬಂದಿದ್ದೀವಿ, ಹಿಂದಾದ್ರೇನು ಮುಂದಾದ್ರೇನು ಕೆಲಸ ಮಾಡೇ ಮಾಡ್ತೀವಿ. ಇದಕ್ಕೆ ನಮಗೆ ಈ ಸೌಕರ್ಯಗಳನ್ನು ನಮ್ಗೆ ಒದಗಿಸಿಕೊಡ್ಬೇಕು. ಈ ಸೌಕರ್ಯಗಳು ಒದಗಿಸಿಕೊಡ್ಲಿಲ್ಲ ಅಂದರೆ ನಾವು ಈ ಸ್ಟ್ರೈಕ್ ಮಾಡೋರೆ, ಅಲ್ಲಿವರೆಗೂ ಒದಗಿಸಿಕೊಡೋವರೆಗೂ ನಾವು ಸ್ಟ್ರೈಕ್ ಮಾಡೋರೆ, ಹಿಂದೆ ತಗೊಳ್ಳೋಕೆ ನಾವು ಸಾಧ್ಯನೇ ಇಲ್ಲ.
ಹರೀಶ್ ದೊಡ್ಡಬಳ್ಳಾಪುರ, Chamundi news.